ಮುಂಗಾರು ಬಿತ್ತನೆ ಮಾಡಿ ಭೂಮಿ ಬೀಜ ಭೂಮಿಗಾಕಿ ರೈತರು ತುಂಬ ಸಂಕಷ್ಟದಲ್ಲಿ ಪರದಾಡ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ. ರೈತರು ಗೊಬ್ಬರ ಬೀಜ ಲಾಗೋಡಿ ಮಾಡಿರ್ತಕ್ಕಂಥ ಲಾಗೋಡಿನೂ ಮರಳಿ ವಾಪಸ್ ಬರಲಾರ್ದ ಪರಿಸ್ಥಿತಿ ಬಂದಿದೆ. ಹೀಗಾಗಿರೋದ್ರಿಂದ ಮೊನ್ನೆ ಅತಿವೃಷ್ಟಿ ಧಾರಾಕಾರವಾಗಿ ಮಳೆ ಸುರಿದಿರೋದ್ರಿಂದ ಇವತ್ತು ಬೆಳೆ ಅನ್ಕರ ಒಣಗೋಗಿದೆ, ಬೆಳೆ ಸತ್ಯನಾಶ ಆಗೋಗಿದೆ. ಯಾವುದೇ ಕಾರಣಕ್ಕೂ ಕೈಗೆ ಬಂತು ತನ್ನ ಬಾಯಿಗೆ ಬರಲಾರಂಥ ಪರಿಸ್ಥಿತಿ ಬಂದಿದೆ. ಉದ್ದಿಲ್ಲ, ಹೆಸರಿಲ್ಲ, ಹೆಸರಿಗಂತೂ ಕಬ್ಬಿಣ ರೋಗ ಬಿದ್ದೋಗ್ಯದ. ತೊಗರಿ ಅಂತೂ ಇವತ್ತು ನಮ್ಮ ಭಾಗದಲ್ಲಿ ತೊಗರಿಯ ನಾಡು, ತೊಗರಿ ನಾಡಿನಲ್ಲಿರ್ತಕ್ಕಂಥ ತೊಗರಿ ಬೆಳೆಗಾರರು, ತೊಗರಿ ಕಣಜ, ತೊಗರಿ ಕಣಜದಲ್ಲಿ ಈ ವರ್ಷ ತೊಗರಿನೇ ಬೆಳಿಲಾರಂಥ ಪರಿಸ್ಥಿತಿ ಬಂದು ಪಾವು ದಾಣಿ ಮಾಡಲಾಗಲಾರಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಷ್ಟೆಲ್ಲ ಸಂಕಷ್ಟದಲ್ಲಿದ್ದರೂ ಒಬ್ಬ ರೈತರ ಹೊಲಕ್ಕೂ ಕೂಡ ಕೃಷಿ ಅಧಿಕಾರಿಗಳು ಮತ್ತು ಕೃಷಿ ಮಂತ್ರಿಗಳು ಮತ್ತು ಕೃಷಿ ವಿಜ್ಞಾನಿಗಳು ಎಲ್ಲೆಲ್ಲೋ ಭೇಟಿ ಮಾಡೀವಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ರೈತರ ನೆರವಿಗೆ ಧಾವಿಸಬೇಕು. ತಕ್ಷಣವೇ ಮಧ್ಯಪ್ರವೇಶ ಮಾಡಿ ಅತಿವೃಷ್ಟಿಯಿಂದ ಬೆಳೆ ನಷ್ಟ ಅನುಭವಿಸಿರ್ತಕ್ಕಂಥ ರೈತರು ಜಮೀನೇನಿದೆ, ಬೆಳೆಗಳೇನಿದೆ, ತೊಗರಿ, ಹೆಸರು ಈ ಹಾನಿಯಾಗಿರ್ತಕ್ಕಂಥ ಬೆಳೆಗಳಿಗೆ ಸಂಬಂಧಪಟ್ಟಂಗೆ ತಕ್ಷಣವೇ ಪರಿಹಾರನ ಘೋಷಣೆ ಮಾಡಬೇಕು ಸರ್ಕಾರ. ಮತ್ತು ಇದ್ರ ಜೊತೆಯಲ್ಲಿ ಆ ಬೆಳೆ ವಿಮೆಯನ್ನು ಮಂಜೂರಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯವನ್ನು ಮಾಡ್ತಾಯಿದ್ವಿ. ಸರ್ಕಾರ ರೈತರ ನೆರವಿಗೆ ಬರಬೇಕು. ಇವತ್ತು ಸರ್ಕಾರ ರೈತರ ಬೆನ್ನಿಗೆ ನಿಲ್ಲಬೇಕು. ಇವತ್ತು ಬೆಳೆಗಳ ಸಂಬಂಧಪಟ್ಟಂಗೆ ಬೆಳೆ ಸಮೀಕ್ಷೆಯನ್ನು ನಡೆಸಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯವನ್ನು ಮಾಡ್ತಿದ್ವಿ. ಹಳೆ ಇನ್ಸೂರೆನ್ಸ್ ದುಡ್ಡೇ ಇನ್ನೂ ಇಲ್ಲಿವರೆಗೂ ಕೂಡ 50% ಹಣನ ಬಾಕಿ ಪೆಂಡಿಂಗ್ ಇಟ್ಕೊಂಡಿದೆ ಸರ್ಕಾರ. ಇವತ್ತು ಹೊಸ ಬೆಳೆ ವಿಮೆಗೂ ಕೂಡ ಇವತ್ತು ಬೆಳೆ ನಷ್ಟ ಅನುಭವಿಸಿರ್ತಕ್ಕಂಥ ರೈತರ ಬಗ್ಗೆ ಚಿಂತನೆಯನ್ನು ನಡೆಸಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾಯಿದ್ವಿ.